ಚಿಂತಾಮಣಿಗೂ ಹಬ್ಬಿದ ಆಫ್ರಿಕನ್ ಹಂದಿ ಜ್ವರ. ಹೆಬ್ಬಾರಿ ಗ್ರಾಮದ ಬಳಿಯ ಫಾರ್ಮ್ನಲ್ಲಿ ಆಫ್ರಿಕನ್ ಹಂದಿ ಜ್ವರದ ಸೋಂಕು ಪತ್ತೆ. ಹಂದಿ ಜ್ವರದಿಂದ ನೂರಕ್ಕೂ ಹೆಚ್ಚು ಹಂದಿಗಳ ಸಾವು. ಸತ್ತ ಹಂದಿಗಳನ್ನ ಕೆರೆಗೆ ಬಿಸಾಡುತ್ತಿರುವ ಫಾರ್ಮ್ ಮಾಲೀಕರು. ಆಫ್ರಿಕನ್ ಹಂದಿ ಜ್ವರ ಕಾಣಿಸಿಕೊಂಡು ನೂರ ಐವತ್ತಕ್ಕೂ ಹೆಚ್ಚು ಹಂದಿಗಳು ಸಾವನ್ನಪ್ಪಿದ್ದು, ಸತ್ತ ಹಂದಿಗಳನ್ನ ದಂಡುಪಾಳ್ಯ ಕೆರೆಗೆ ಬಿಸಾಡುತ್ತಿರುವ ಘಟನೆ ಚಿಂತಾಮಣಿ ತಾಲೂಕು ಹೆಬ್ಬಾರಿ ಗ್ರಾಮದ ಬಳಿಯ ಹಂದಿ ಸಾಗಾಣಿಕೆ ಫಾರ್ಮ್ನಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕು ಕಸಬ ಹೋಬಳಿ ಹೆಬ್ಬಾರಿ ಗ್ರಾಮದ ಬಳಿಯ ಲಾಯರ್ ವೆಂಕಟರೆಡ್ಡಿಯವರಿಗೆ ಸೇರಿದ ಹಂದಿ ಸಾಗಾಣಿಕೆ ಫಾರ್ಮ್ನಲ್ಲಿ ಇನ್ನೂರು ಹಂದಿಗಳನ್ನ ಸಾಗಾಣಿಕೆ ಮಾಡಿದ್ದು, ಇತ್ತೀಚೆಗೆ ಹಂದಿಗಳಿಗೆ ಆಫ್ರಿಕನ್ ಹಂದಿ ಜ್ವರ ಕಾಣಿಸಿಕೊಂಡು ನೂರ ಐವತ್ತಕ್ಕೂ ಹೆಚ್ಚು ಹಂದಿಗಳು ಸಾವನ್ನಪ್ಪಿದ್ದು, ನೂರಕ್ಕೂ ಹೆಚ್ಚು ಸತ್ತ ಹಂದಿಗಳನ್ನ ದಂಡುಪಾಳ್ಯ ಕೆರೆಗೆ ಬಿಸಾಡುತ್ತಿರುವುದರಿಂದ ನೀರೆಲ್ಲ ಮಾಲಿನ್ಯವಾಗಿ ಈ ಭಾಗದ ಜನರು ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿಯ ಜೊತೆಗೆ ಹಂದಿ ಜ್ವರ ಹರಡುವ ಭೀತಿಯಲ್ಲಿರುವ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಪಶುವೈದ್ಯಕೀಯ ಇಲಾಖೆ ಅಧಿಕಾರಿಗಳು ಹಾಗೂ ಚಿಂತಾಮಣಿ ತಾಲೂಕು ಆಡಳಿತ ಹೈ ಅಲರ್ಟ್ ಆಗಿದೆ. ದಂಡುಪಾಳ್ಯ ಕೆರೆ ಸ್ಥಳಕ್ಕೆ ತಹಶೀಲ್ದಾರ್ ಸುದರ್ಶನ್ ಯಾದವ್, ಇಒ ಆನಂದ್, ಜಿಲ್ಲಾ ಪಶುಪಾಲನಾ ಅಧಿಕಾರಿ ರಂಗಪ್ಪ, ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಮಹೇಶ್, ತಾಲೂಕು ಆರೋಗ್ಯಾಧಿಕಾರಿ ರಾಮಚಂದ್ರ ರೆಡ್ಡಿ, ಡಿವೈಎಸ್ಪಿ ಮುರಳೀಧರ್, ಪಿಡಿಒ ಶಿವಣ್ಣ ಮತ್ತಿತರ ಅಧಿಕಾರಿಗಳು ಸ್ಥಳದಲ್ಲಿದ್ದು, ಕೆರೆಯಲ್ಲಿ ಬಿಸಾಡುತ್ತಿರುವ ಸತ್ತ ಹಂದಿಗಳನ್ನು ಜೆಸಿಬಿ ಯಂತ್ರಗಳ ಮೂಲಕ ತೆರವು ಕಾರ್ಯಕ್ಕೆ ಮುಂದಾಗಿದ್ದಾರೆ. ಆಫ್ರಿಕನ್ ಹಂದಿ ಜ್ವರದಿಂದ ಮನುಷ್ಯರಿಗೆ ಯಾವುದೇ ತೊಂದರೆ ಇಲ್ಲ ಎಂದು ಪಶು ಅಧಿಕಾರಿಗಳಿಂದ ತಿಳಿದುಬಂದಿದೆ. ಸೋಂಕು ನಿಯಂತ್ರಿಸಲು ಫಾರ್ಮ್ನಲ್ಲಿರುವ ಐವತ್ತು ಹಂದಿಗಳನ್ನು ಕೊಲ್ಲಲು ನಿರ್ಧಾರ ಮಾಡಲಾಗಿದ್ದು, ಹಂದಿಗಳನ್ನು ಸಾಮೂಹಿಕವಾಗಿ ಗುಂಡಿಗೆ ಹಾಕಿ ಮುಚ್ಚಲು ತಯಾರಿ ನಡೆಸುತ್ತಿದ್ದಾರೆ. ನವೀನ್ ಕಿರಣ್, ಚಿಂತಾಮಣಿ.
ಓನರ್ ಇದ್ದ
ಹಾಂ,
ಓನರ್ ಇದ್ದ ಸರ್, ಸ್ವಲ್ಪ ಹೇಳು.
ಓನರು ಅಡ್ಡ ಸಿಕ್ಕಿದ್ರು. ಕೊಡಿ ಕೊಡಿ, ಮೀಡಿಯಾದವ್ರು ಕೊಡಿ, ಮೀಡಿಯಾ ಮೀಡಿಯಾದವ್ರು ಕೊಡಿ. ಹಾಂ,
ಅಲ್ಲ, ನೀವು ಹೇಳ್ಬೇಡಿ,
ಅಲ್ಲ ಅಲ್ಲ, ಈಗ
ಅವರು ಓನರ್.
ಓನರ್ ಕಡೆಯವರಾ
ಅಲ್ಲ, ನಾವು ಏನು ರೆಕಾರ್ಡ್ ಮಾಡ್ತೀವಿ ಅದೇ ಹೇಳ್ಬೇಕು.
ನೀವು? ಫಾರಮ್ನವ್ರೇನಪ್ಪ? ಅಲ್ವಾ? ಮತ್ತೆ ಹಂಗೆಲ್ಲ ಹೇಳ್ಕೊಡ್ದಪ್ಪ ಸರ್. ಈಗ ಏನಾಗಿದೆ ಅಂದರೆ, ಇನ್ನೂರೇನು ಇದ್ವು, ಇನ್ನೂರಲ್ಲಿ ಈಗ ಐವತ್ತು ಮಾತ್ರ ಉಳಿದಿದೆ. ಇನ್ನು ಮಿಕ್ಕಿದ ಇದೆಲ್ಲ ಸತ್ತೋಗಿದೆ. ಮಿಕ್ಕಿದ್ದು ಹತ್ತೊಂಬತ್ತನೇ ತಾರೀಕಿಂದ ಆ ಕಾಯಿಲೆಯಲ್ಲಿ ಸಾಯ್ತಾ ಇರ್ತಾರೆ ಸಡನ್ ಆಗಿ. ಇವ್ರು ಸತ್ತೋಗಿರೋ ಹಂದಿಗಳನ್ನೆಲ್ಲ ಗುಣಿಯಲ್ಲಿ ಮುಚ್ಚಬೇಕು ಅಂತ ಇವ್ರು ಹೇಳಿದ್ದಾರೆ. ಇದೇನು ಡಿ ಟಿ ಟಿ ಪೌಡರ್ ಹಾಕಿ ಇಲ್ಲದ್ರೆ ಬ್ಲೀಚಿಂಗ್ ಪೌಡರ್ ಹಾಕಿ ಮುಚ್ಚಬೇಕಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಮುಚ್ಚಿದೀವಿ ಅಂತ ಹೇಳಿದ್ದಾರೆ ಅವ್ರು. ಈಗ ನೋಡಿದ್ರೆ ಸಡನ್ ಆಗಿ ಇಲ್ಲಿ ಕಾಣಿಸ್ತಾ ಇದೆ.
ಅದು ಮುಚ್ಚಿಲ್ಲ, ತಂದು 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 ಕೆರೆಗೆ ಬಿಸಾಕಿದ್ದಾರೆ.
ಅಲ್ಲ, ಅಷ್ಟು ದೂರದಿಂದ ಇಲ್ಲಿಗೆ ತಂದು ಹಾಕೋ ಅವಶ್ಯಕತೆನೇ ಇಲ್ಲ. ಅಲ್ಲಿ ಅಲ್ಲೇ ಗುಣಿ ಇದೆ, ಅವ್ರಿಗೆ ಫಾರಮಲ್ಲೇ ಗುಣಿ ಇದೆ. ನಿನ್ನೆ ಕೂಡ ಅಂದ್ರು, ಈ ಗುಣಿಯಲ್ಲೇ ನಾವು ಈಗ ಬದುಕಿರೋವನ್ನು ಸಾಯಿಸ್ತೀವಲ್ಲ, ಗುಣಿಯಲ್ಲೇ ಮುಚ್ಚಬೋದು ಸರ್ ಅಂತ ಹೇಳಿದ್ರು. ಮತ್ತೆ ಇದನ್ನ ಯಾಕೆ ಇವ್ರು ಹಾಕಿದ್ರು ಅಂತಾನೆ ಇದು ಮಾಡಿದ್ದಾರೆ.
ಅದನ್ನು ತೆಗಿಬೇಕಲ್ಲ ಹೊರಗಡೆಗೆ, ಅಷ್ಟು ಹೊರಗಡೆ ತೆಗಿಲ್ಲ.
ಅದೇ ತೆಗೆದ್ಬಿಟ್ಟು
ಆಮೇಲೆ ಎಲ್ಲಿ ಅಂತೇಳಿ ತಹಸೀಲ್ದಾರ್ ತೋರಿಸ್ತಾರೆ ಒಂದು ಜಾಗ, ಅಲ್ಲಿಂದ ನಾವು ಇದು ಮಾಡಿಸ್ಬೋದು.
ಅದೇ ಮತ್ತೆ ಇದನ್ನ ಸ್ವಲ್ಪ ಸುಣ್ಣ ಇದೆಲ್ಲ ತರಿಸ್ತೀವಿ.
ಅದೊಂದು ಹತ್ತು ಮೂಟೆ ಹೇಳಿದೆ ನಮ್ಮ ಪಂಚಾಯತಿ ಕಡೆಯಿಂದ.
ಏನ್ ಬಿಟ್ಟಿಲ್ಲಲ್ಲ?
ಇದಾವೆ ಇದಾವೆ
ಅಲ್ಲ, ಬಿಟ್ಟಿದಾರ ಇಲ್ವಾ?
ಬಿಟ್ಟಿರೋದಲ್ಲ, ಮನೇಲಿ ಇದಾವೆ.
ಅವಸ್ಥೆ ಇರುತ್ತೆ. ಅದೇ ಕ್ಲೋರಿನೇಟೆಡ್ ಏನಾದ್ರು ಮಾಡ್ಬೇಕಾಗುತ್ತೆ.
ಹಾಂ ಸರ್, ಅದು ಮೊನ್ನೆ ನಾವು ಬಂದಾಗ ಅಲ್ಲೇ ಮುಚ್ಚಿದ್ದೆ.
ಅಲ್ಲ, ನಿಮ್ಮವ್ರು ಕೇಳಿ.
ಅಲ್ಲ, ಈಗ ಅಲ್ಲಿ ಮುಚ್ಚಿರೋ ಇವ ಮುಚ್ಚಿರೋ ಇವೆ ಅಲ್ಲ ಅಲ್ಲಿ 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 ಮುಚ್ಚಿರೋ ಮಿಕ್ಕಿದ್ ಮಾತ್ರ ಇಲ್ಲಿ ಬಿಸಾಕಿದ್ದಾರೆ.
ಯಾವ? ಹ್ಞೂ ಹ್ಞೂ ಇವೆ ಒಳಗಡೆ. ಹ್ಞೂ ಹಾಂ,
ಯಾವಾಗ ಬಿಸಾಕಿದ್ದು?
ಅದು ಯಾವಾಗ ಬಿಸಾಕಿದ್ ನನಗೆ ಗೊತ್ತಾಗಿಲ್ಲ.
ನಿಮ್ಮವ್ರು ಕೇಳಿ ಸಾಹೇಬ್ರೆ,
ಅಲ್ಲ, ಯಾಕೆ
ಅವನು ಅಲ್ಲಿ ಜೆ ಸಿ ಬಿ,
ನಿಮ್ಮ ವರ್ಕರ್ಸ್ ಕೇಳಿ.
ಅದನ್ನು ಮುಚ್ಚಿ ಇದನ್ನ ಇವನ್ನ ಯಾಕೆ ಬಿಸಾಕಿದ್ರು ಅವರು?
ಅಯ್ಯೋ ಅವನಿಗೆ ಏನೋ ಕೆಲಸ ಹೇಳಿದ್ದಾರೆ, ಅದಕ್ಕೆ ಅವನೇನು ಮಾಡವನೇ ಬಂದು
ಹಿಂಗ್ ಮುಚ್ಚಿ ಮತ್ತೆ ಮಿಕ್ಕಿದ್ದು ಅದನ್ನ ಇವನ್ನ ಮುಚ್ಚಿಬಿಟ್ಟಿದ್ರೆ ಆಗೋಗ್ತಿತ್ತಲ್ಲ.
ಆಗೋಗ್ತಾ ಇತ್ತು, ಅವ್ರಂಗೆ ಮಾಡ್ಬಿಟ್ಟು.
ಅದು ತಪ್ಪಲ್ಲ ಸರ್ ಅದು.
ನಮ್ಮ ಗಮನಕ್ಕೆ ಬಂದಮೇಲೆ ಬಿಸಾಕಿಲ್ಲ, ಅಲ್ಲೇ ಮುಚ್ಚಿದ್ದಾರೆ ಮುಂಚೆ.
ಯಾಕಂದ್ರೆ ಅದೇ
ಇಲ್ಲ, ಮುಂಚೆನೂ ಇಲ್ಲ, ಮುಂಚೆ ಈ ಕಡೆ ಬಂದೇ ಇಲ್ಲ ಅವರು.
ಮತ್ತೆ ಹೆಂಗೆ ಬಿಸಾಕಿದ್ದಾರೆ?
ಅದು ಅಲ್ಲಿ ಒಳಗಾಕಿರವೇ. ಮತ್ತೆ ಯಾವಾಗ ಈ ಹುಡುಗನಿಗೆ ಏನೋ ಕೆಲಸ ಹೇಳಿದಾಗ ಅವನು ಎತ್ಕೊಬಂದ ಬೆಂಕಿ.
ಏನು ತಮ್ಮ ಹೆಸ್ರೇನು? ಇದು ಪಿಗ್ ಫಾರ್ಮ್ ಇದು ನಿಮ್ಮದು
ಓನರ್ ಸರ್ ಇವ್ರು
ಎರಡು ಕಳ್ಸಿರೋ ಎರಡು.
ಯಾವ ನಿಮ್ಮದು? ಏನು ಅಡ್ವೊಕೇಟ್ ಇದ್ದಾರಾ? ಎಲ್ಲಿ ಪ್ರಾಕ್ಟೀಸು? ಇಲ್ಲಿ ಯಾರು ಇರ್ತಾರೆ ಮತ್ತೆ?
ಇಲ್ಲಿ ನಮ್ಮ ಹುಡುಗರಿಗೆ ಲೇಬರ್
ಅಲ್ಲೇ ಇರಲಿ.
ఏం ఉడుకుడుకు నీళ్ళు పోసుకుంటే అసలు బట్టల మీద.
ಫಿಫ್ಟಿ ಸೆವೆನ್ ಇದು ನಿನ್ನೆ ಸರ್.
ನಿನ್ನೆ
ಇವತ್ತು ಮೋಸ್ಟ್ಲಿ ಒಂದು ಐವತ್ತ ಎರಡು ಆ ಥರ ಇರ್ಬೋದೇನೋ. ನಿನ್ನೆ ನಾವು ಚೆಕ್ ಮಾಡಿದಾಗ ಐವತ್ತು ಹೇಳಿದ್ರು.
ನಿನ್ನೆ ಕೌಂಟ್ ಮಾಡಿದ್ದೀನಿ ಐವತ್ತು.
ಒಂದು ನಾಲ್ಕೈದು ಸತ್ತ.
ನಿನ್ನೆ ಹೇಳ್ಬಿಟ್ಟು ಬಂದಿದ್ವಿ ನಾವು.
ಹಂಗಲ್ಲ ಸರ್, ಇದು ತುಂಬ ನಿಮ್ಮದು ಸೋಷಿಯಲ್ ಜವಾಬ್ದಾರಿ ಅಲ್ಲ ಸರ್.
ಹ್ಞೂ, ನಿಮ್ಗೆ ಅದು ಅಲ್ಲದೆ ಅಷ್ಟು ಜಾಗ ಇಟ್ಕೊಂಡು ಅಲ್ಲಿಂದ ಇಲ್ಲಿವರೆಗೂ ತರೋ ಅವಶ್ಯಕತೆನೇ ಇರಲಿಲ್ಲ ನಮ್ಗೆ. ನಿಮ್ ಗುಂಡಿ ಎಲ್ಲ ಅಲ್ಲೇ ಇದೆ.
ಗುಂಡಿನೂ ಇದೆ, ನಾನೇ ತೋರಿಸಿದ್ದು. ಏನು ಸತ್ಗಿ ಸತಿ ಇದ್ರಲ್ಲಿ ಹಾಕಿ ಮುಚ್ಚಿರಿ ಅಂತ.
ಅದಲ್ಲದೆ ಓಪನ್ ಫೀಲ್ಡ್ ಅಂತ ಅದ್ರಲ್ಲಿ ನೀರಿಗೆ ಹಾಕ್ಬಿಟ್ಟು ಏನೋ ಗೊತ್ತಿಲ್ಲದೆ ಓಪನ್ ಫೀಲ್ಡ್ ಹಾಕಿದ್ರೆ.
ಹ್ಞೂ ಎಲ್ಲ ಪಾಪ ಮತ್ತೆ ದ ದನಗಳು ಅವು ಇವು ಇದು ಮಾಡ್ತಾರಲ್ಲ.
ಹಲೋ,
ಕ್ಲೋರಿನೇಷನ್, ಬ್ಲೀಚಿಂಗ್ ಪೌಡರ್ ಅಂತಾರ ಅದು, ಕ್ಲೋರಿನೇಷನ್ ಕ್ಲೋರಿನೇಷನ್.
ಕ್ಲೋರಿನೇಷನ್ ಮಾಡಿ ಆ ಫಾರಮ್ನಲ್ಲಿ ಇರೋದ್ರಿಂದನೇ ಆ ಕಾಯಿಲೆಯಿಂದನೇ ಸತ್ತು. ನಾವು ಅಲ್ಲಿ ಡಿಸ್ಇನ್ಫೆಕ್ಟೆಂಟ್ ಸ್ಪ್ರೇ ಮಾಡಿಬಿಟ್ಟು ಇರೋವನ್ನ ನಾವು ಕಲ್ಲು ಮಾಡ್ಬೇಕಾಗುತ್ತೆ. ಕಲ್ಲು ಮಾಡಿ ಅಲ್ಲೇ ಗುಂಡಿ ಹೊಡೆದು ನಿನ್ನೆ ಅವ್ರ ಫಾರಮ್ಗೆ ಅವ್ರಿಗೆಲ್ಲ ಹೇಳ್ಬಿಟ್ಟು ಹೋಗಿದ್ದೀವಿ, ನೋಡಪ್ಪ ಈ ಅನಿಮಲ್ಸ್ನ ಈಗ ಯಾವಾಗ ರಿಪೋರ್ಟ್ ಬಂತು ಪಾಸಿಟಿವ್ ಅಂತ, ಇದನ್ನ ನಾವು ಕಲ್ಲು ಮಾಡ್ಬೇಕಾಗುತ್ತೆ, ಕಲ್ಲು ಮಾಡಿಬಿಟ್ಟು ಇಲ್ಲೇ ಗುಣಿ ಹೊಡೆದು ಸುಣ್ಣ ಹಾಕಿ ಬ್ಲೀಚಿಂಗ್ ಪೌಡರ್ ಹಾಕಿ ಮುಚ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ವಿ.
ಹ್ಞೂ
ಆಯ್ತು, ಗುಂಡಿ ಗುಂಡಿ ಇಲ್ಲೇ ಸರ್ ಅಂತ ಹೇಳಿದ್ರು ಅವರು. ಮತ್ತೆ ಈ ಸತ್ತಿರೋ ಕೂಡ ಗುಂಡಿ ಹೊಡೆದು ನಾವು ಮುಚ್ಚಿದೀವಿ ಮುಚ್ಚಿದೀವಿ ಅಂತ ಹೇಳ್ತಿದ್ರು. ಅದ್ರ ಬಗ್ಗೆ ನಾವು ಕೇಳ್ಕೊಂಡು ಹೊರಟೋದ್ವಿ.
ಹ್ಞೂ
ಈಗ ಸಡನ್ ಆಗಿ ಇದು ಇವತ್ತು ಗೊತ್ತಾಗಿದೆ. ನಿನ್ನೆ ನಾನು ಬಂದಿದ್ದೆ, ನಿನ್ನೆ ನಾನು ಬಂದು ಹೇಳ್ಬಿಟ್ಟು ಈಗೆಲ್ಲ ಸ್ಟಾಫ್ನೆಲ್ಲ ಟೀಮ್ ಮಾಡಿದ್ದೀವಿ. ಏನು ಇರೋ ಅನಿಮಲ್ಸ್ನ ಕಲ್ಲು ಮಾಡಿ ಇದು ಮಾಡಿದ್ವಿ, ಅದು ಮಾಡಿದ್ವಿ.
ಹಾಂ
ಸಡನ್ ಆಗಿ ಮಧ್ಯಾಹ್ನ ಸಾಹೇಬ್ರು ಸಾಹೇಬ್ರ ಮೆಸೇಜ್ ಹಾಕಿ, ಏನ್ರಿ ಹಿಂಗಾಗಿದೆ? ಇಲ್ಲ ಸರ್, ನಾನು ನಿನ್ನೆ ತಾನೇ ಹೋಗಿದ್ದೆ, ಯಾವ್ದಾದ್ರು ನಮ್ಮ ಡಾಕ್ಟ್ರು ಡೈಲಿ ಹತ್ತೊಂಬತ್ತನೇ ತಾರೀಕಿಂದ ಇಲ್ಲಿ ಕಾಯಿಲೆ ಶುರುವಾಗಿರೋದು. ಹತ್ತೊಂಬತ್ತರಿಂದ ಡಾಕ್ಟ್ರು ಇವ್ರಿಗೆ ಇಂಟಿಮೇಟ್ ಮಾಡಿದ್ದಾರೆ, ಟಚಲ್ಲೇ ಇದ್ದಾರೆ ಡಾಕ್ಟ್ರು ಕೂಡ. ಅದು ಅಲ್ಲ ಫಾರಮ್ ಆಚೆ ಇರ್ತಾರಲ್ಲ ಇವರು, ಇವ್ರು ಬರೋದು ಕಮ್ಮಿ.
ಯಾರಿಗೆ? ಇವ್ರಿಗೆ
ಅವ್ರು ಇನ್ನೊಬ್ರು ಯಾರೋ ನೋಡ್ಕೊಳಕ್ ಒಬ್ರು ಇರ್ತಾರೆ, ಅವ್ರಿಗೆಲ್ಲ ಡಾಕ್ಟರ್ ಟಚಲ್ಲೇ ಇದ್ದಾರೆ.
ಅಲ್ಲ, ಬರ್ಕೋಬೇಕು.
Piggery farm ಎಷ್ಟಿದೆ? One nine three three.
ಕೋಟೆ
ಹಾಂ,
So ಒಂದು ಕಿಲೋಮೀಟರ್ ಇದೆ.
ಒಂದ್ ಕಿಲೋಮೀಟರ್
ಅಲ್ಲ ಹೇಳಿ.
ಇದು infected zone sir, one kilometre, one to ten kilometre.
ಇದೆ.
Yes sir. ಹಾಂ, ಇಲ್ಲ sir, whole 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 taluk sir.
ಇಲ್ಲ ಇಲ್ಲ ಇಲ್ಲ, ಒಂದ್ ಕಿಲೋಮೀಟರ್ ರೇಡಿಯಸ್ ಯಾವ ಒಂದ್ ಕಿಲೋಮೀಟರ್ ರೇಡಿಯಸ್ ಇಲ್ವೇ ಇಲ್ಲ ಯಾವ್ದು.
ಇಲ್ಲ, ಯಾವುದೂ ಇಲ್ಲ ಸರ್.
ಎಲ್ಲ ರೆಡಿ ಮಾಡ್ತೀವಿ, ಬೇಗ ಬಿಡ್ಬೇಕಂತ ಹೇಳಿ ಸ್ವಲ್ಪ ಪ್ರೆಷರ್ ಮಾಡಿ.
ಕಟ್ಟಾರ್ ಕಿಲ್ಪಡೆ ಹೊಡಿ.
ಇನ್ನೂట యాభై
ఎవరితో
మేము ఇది భోజనం.
జాకెట్ వస్తుంది. ఈ సెంటర్లో ఉండేవంత ఎట్లా ఇచ్చేస్తాం మనం?
తీసుకుంటే జుమ్లేవి
ప్రేమో భలే సత్య హరిశ్చంద్రుడు.
కితాబ్ తేలు చేత ఈ అంత పక్కన.
ಸ್ಯಾಂಪಲ್ಸನ್ನು ಕೂಡ ನಾವು ಕಳಿಸ್ಕೊಟ್ಟಿದ್ವು, ಪಾಸಿಟಿವ್ ಬಂದಿದೆ. ಪಾಸಿಟಿವ್ ಬಂದ ತಕ್ಷಣದಲ್ಲೇ ನಾವು ಏನು ವೆಟರ್ನರಿ ಡಿ ಡಿ ಅವರು ಸ್ಪಾಟ್ಗೆ ಆಲ್ರೆಡಿ ಹೋಗಿದ್ದಾರೆ, ಆ್ಯಕ್ಷನು ಮಾಡಿದ್ದಾರೆ. ಕೂಡಲೇ ಏನು ಸುಮಾರು ಎಪ್ಪತ್ತೆಂಟು ಹಂದಿಗಳಲ್ಲಿ ಹಂದಿಗಳು ಅಲ್ಲಿ ಇದೆ. ಅವೆಲ್ಲದನ್ನು ಕೂಡ ನಾವು ನಿಯಮಾನುಸಾರ ಇವತ್ತು ಕಲ್ ಮಾಡಿದ್ವಿ, ಕಲ್ ಮಾಡ್ತಾ ಇದ್ದೀವಿ. ಕಲ್ ಮಾಡಿ ಹೆಂಗೆ ಹಕ್ಕಿ ಜ್ವರ ಬಂದಾಗ ನಾವು ಯಾವ ರೀತಿ ಒಂದು ಕ್ರಮವನ್ನು ತೆಗೆದುಕೊಂಡಿದ್ವೋ ಅದೇ ಮಾದರಿಯಲ್ಲಿ ನಾವು ಹಂದಿಗಳನ್ನು ಕೊಲ್ತಕ್ಕಂಥ ಕೆಲಸವನ್ನು ಕೂಡ ನಿಯಮಾನುಸಾರ ಮಾಡ್ತೀವಿ. ಜೊತೆಗೆ ಅವುಗಳನ್ನ ವೆಯ್ ವೆಯ್ಟ್ ಮಾಡ್ತೀವಿ. ವೇ ಮಿಷಿನ್ಗೆ ಹಾಕ್ಬಿಟ್ಟು ವೆಯ್ಟ್ ಮಾಡಿದಾಗ ಒಂದೊಂದು ತೂಕಕ್ಕೂ ಕೂಡ ಇಷ್ಟು ಪರಿಹಾರ ಕೊಡಬೇಕು ಅಂತಲೂ ನಾರ್ಮ್ಸ್ ಇದೆ. ಆ ನಾರ್ಮ್ಸ್ ಪ್ರಕಾರ ಯಾರು ಸಾಕಾಣಿಕೆಯನ್ನು ಮಾಡಿರ್ತಾರೆ ಅಂಥವರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತೀವಿ. ಹಾಗಾಗಿ ಸಂಪೂರ್ಣ ನಿಯಂತ್ರಣದಲ್ಲಿದೆ. ಮುಂಜಾಗ್ರತಾ ಕ್ರಮಗಳನ್ನು ಕೂಡ ಈಗ ಆಲ್ರೆಡಿ ನಾವು ಹಂದಿ ಜ್ವರಕ್ಕೆ ಸಂಬಂಧಪಟ್ಟಂತೆ ತೆಗೆದುಕೊಂಡಿದ್ದೀವಿ. ಬಟ್ ಇದರಿಂದ ಮಾನವ ಇದಕ್ಕೇನು ತೊಂದರೆ ಇಲ್ಲ, ಯಾವುದೇನು ತೊಂದರೆ ಆಗೋದಿಲ್ಲ. ಬಟ್ ಆದರೂ ಕೂಡ ಇದು ಸ್ಪ್ರೆಡ್ ಆಗಬಾರ್ದು, ಮತ್ತು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸ್ಪ್ರೆಡ್ ಆಗಿ ಮುಂದೆ ವಿಪರೀತವಾದಂಥ ಇದು ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರನೇ ಇಮಿಡಿಯೇಟ್ಲಿ ಕಂಟ್ರೋಲಲ್ಲಿ ಇದೆ.
ಸರ್, ಎಷ್ಟು ಪರಿಹಾರ ಅಂತೇನಾದ್ರು?
ಪರಿಹಾರ ನಾರ್ಮ್ಸ್ ಇದೆ, ಗೊತ್ತಾಯ್ತಲ್ಲ. ಸುಮಾರು ಇಪ್ಪತ್ತು ಕೆ ಜಿ ತನಕ ಬಂದರೆ ಒಂದು, ಇಪ್ಪತ್ತೈದರ ಇಪ್ಪತ್ತರಿಂದ ನಲವತ್ತು ಕೆ ಜಿ ತನಕ ಬಂದರೆ ಒಂದು, ನಲವತ್ತರ ಮೇಲೆ ಬಂದರೆ ಒಂದು, ಈ ಥರದಲ್ಲಿ ನಾರ್ಮ್ಸ್ ಇದೆ. ಆ ನಾರ್ಮ್ಸ್ ಪ್ರಕಾರ.